ಕೇಳೋದಕ್ಕ ಸರ್ವರೆಲ್ಲ ಕೂತೀರಿ. ಏ ಬಂಡರಂಗ ಬಾಯಿ ಮಾಡಿ ಬಾಣ ಮಾಡಬ್ಯಾಡ್ರಿ. ನಾವೇನ ಕೊಂಡ ತಂದ ಜ್ವಾಳ ಅಲ್ಲ, ಬೆತ್ತಿ ಬೆಳೆದೇವ್ರಿ. ನಮ್ಮ ಕೈಲಿ ನಾವು ಎತ್ತಿ ಕೊಟ್ರ ಒತ್ತಿ ಅಳಿತಾರಿ. ಬಿತ್ತಿ ಬೆಳೆವಂತ ಶರಣರಿಗೆಲ್ಲ ಕೈ ಮುಗದ ಹೇಳತೇನೆ. ಏ ಹತ್ತಿ ಇಡ್ರಿ ಹೊಲದಾಗ, ಹೊಲ ಕಳದರಿ. ಈಗ ಹತ್ತಿ ಹಿಡ್ರಿ ಹೊಲದಾಗ, ಹೊಲ ಕಳದರಿ. ಹೊಲ ಬಿತ್ತು ಹೊಳಿ ಸಾಲ ಮನೆ ಸಲದಾಗ ಸುದ್ದ ಇಲ್ಲ. ತೆಲಸಲ ಜರ ಸರಸಿ ಹಿಡಿದು ವರ್ಷಿ ಹೊಡೀರಿ. ಅಪ್ಪ ಏ ವರಸ ಹೆಂಗಾತು ಯಾರಿಗೆ ಹೇಳುನ್ರಿ? ವರಸ ಇರಸಲದಾಗ ಹೊಲ ಮನೆ ಕಲಸಲ ಕೆಡವೇರಿ. ವರಸದ ಮಳೆ ವರಸ ಕೆಲ್ಲ ಬಿರಸ ಭೂಮಿ ಬೆಳೆಯ. ಏ ಬರುವ ಮಳೆ ಯಾಕ ಬರಲಿಲ್ಲ ದೇವರ ಕೇಳುಮ್ರಿ. ಯಾರಿಗೆ ಕೇಳದ ದೇವರ ದೇವರ ಹೇಳವರ ಇಲ್ಲ ನೋಡ್ರಿ ಯಾರ ವಾದ. ವೇನಂ ಕಾರಣ ದೇವರಿಗೆ ಅನ್ನೋದರ. ಏ ಒಬ್ಬರ ವಿಶ್ವಾಸ ಒಬ್ಬರಿಗಿಲ್ಲ, ದೇವರ ವಿಶ್ವಾಸ ಭಕ್ತರಿಗಿಲ್ಲ.
ಏ ಒಬ್ಬರು ವಿಶ್ವಾಸ ಒಬ್ಬರಿಗಿಲ್ಲ, ದೇವರ ವಿಶ್ವಾಸ ಭಕ್ತರಿಗಿಲ್ಲ. ಏ ಗಂಡಸರ ವಿಶ್ವಾಸ ಹೆಂಗಸರಿಗಿಲ್ಲ. ಹೆಂಗ ಅಂದಾನ? ದೇವರಿದ್ದು ಇಲ್ಲದಂಗಾಗಿ ಅವ ಸುಮ್ಮ ಕುಂತಾನ. ಗುರು ದೇವರಂತ ಅನ್ಕೊಂಡವಂಗ ಸಿಕ್ಕ ಸಿಗ್ತಾನ.
ದೇವರ ಸಿಗಲಿ ಸಿಕ್ಕರ ಸಿಗಲಾರದಿರಲಿ, ಪರ ದೇವರ ಮೇಲೆ ಭಕ್ತಿ ನಂದು ಜನ್ಮ ಇರ್ತಾನ. ಜಯ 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 ಜಯ.
ಏ ದೇವರಂತೂ ಸರ್ವರಲ್ಲಿ ಭಕ್ತಿ ತಂಗಿರತಾನು. ಈ ನರ ಮನುಷ್ಯರಿಗೆ ತಂದೆ ತಾಯಿನ ದೇವರ. ತಂದೆಲಿಂದ ತಾಯಿ ಬಂದಳ ನೋಡ ಮೊದಲಿನ ಆಕಾರ. ತಂದೆ ತಾಯಿದಿಂದ ಹುಟ್ಟಿ ಬಂದೆವು ಸರ್ವರೆಲ್ಲಾರ. ಹುಟ್ಟಿ ಬಂದ ಮಾನವರೆಲ್ಲ ದೊಡ್ಡವರೆಂದು ಆಗೋ. ಏ ಹುಟ್ಟು ಸಾವು ತಪ್ಪಲಿಲ್ಲ ನಮ್ಮ ನಿಮ್ಮ ಹಣೆ ಬಾರ. ಎಷ್ಟೋ ಮಂದಿ ಸತ್ತ ಹೋದ್ರು ಜಗ ಹುಟ್ಟೆ ಸತ್ತೇ ಇಲ್ಲ. ಎಷ್ಟೋ ಮಂದಿ ಸತ್ತ ಹೋದ್ರು ಯಾರಿಗೆ ಉಪಕಾರ? ಇಲ್ಲಿ ಹುಟ್ಟು ಸಾವುವನ್ನು ಈಗ ಯಾರ ತಪಸವರ? ಈಗ ಹುಟ್ಟು ಸಾವು ದೇವರ ಕಡೆ ಕೇಳ್ರಿ ಹಿರಿಯರ. ಗುಡದಾಗ ಇರುವಂತ ದೊಡ್ಡ ದೊಡ್ಡ ಮರಗಳಿಗೆ ಏ ಕಟ್ಟಿ ನೀರ ಹಾಕತಾನು ಸೃಷ್ಟೀಶ್ವರ. ಸಿದ್ಧ ಸಾಧಕರಿಗೆಲ್ಲ ಈಗ ಇದ್ದ ದೇವರಿದ್ದ ಅಂತೆ. ಬುದ್ಧಿಗೆ.
ಹೇಡಿಗಳಿಗೆ ದೇವರ ಎದ್ದಳ ಯಾವೂರ? ಈಕಿ ನಿದ್ದಿಗಣ್ಣಗ ಎದ್ದಳ ನೋಡ ಚಿಕ್ಕಿಲ್ಲ.
ಊರ.
ನಾವು ಖುದ್ದ ಇರುವುದು ರಾಯಬಾಗ ತಾಲೂಕ ಕನದಾಳ ಊರ. ಅದಕ್ಕ ಏನಂತ ಹೇಳ್ತಾರ್ರಿಪ್ಪ ಕವಿಗಳು?
ಏನ್ ಹೇಳ್ತಾರ ತಮ್ಮ?
ಇವತ್ತಿನ ದಿವಸ ಯಾವ ನಮ್ಮ
ಹಾ ಹಾ, ಯಾವಲ್ರಿ?
ವಿಜಯನಗರ.
ಹೌದ್ ಹೌದ್.
ಏನ್ ಮಾಡಿಕೊಂಡಾರ್ರಿ ಮಾಸ್ತರ?
ಹಾ ಹಾ.
ಒಂದು ಹರದೇಶಿ, ಒಂದು ನಾಗೇಶಿ ಅನ್ನುವಂಥವ.
ಹೌದ್ ಹೌದ್ರಿ.
ಯಾಡ ಕಲಾ ತಂಡವನ್ನು ತರಿಸಬೇಕಾದ್ರ ಅದಕ್ಕೆ ಏನು ಆಗ್ಬೇಕಾಗೈತಿ ಮಾಸ್ತರ?
ಹಾ ಹಾ. ಏನ್ ಮಾಡ್ಬೇಕಾಗೈತ್ರಿ?
ಒಂದು ಹರದೇಶಿ, ಒಂದು ನಾಗೇಶಿ ಅನ್ನುವಂಥವು ಎರಡು ಕಲಾ ತಂಡವನ್ನು ತರಿಸಬೇಕಾದ್ರ ಎದರ ಸಲುವಾಗಿ ಕರೆಸ್ಯಾರ್ರಿ ಮಾಸ್ತರ?
ಹೌದ್. ಎದರ ಸಲುವಾಗಿ ಕರ್ಸ್ಯಾರ್ರಿ?
ಈ ಜಗತ್ತೆಲ್ಲ ನಿರ್ಮಾಣ ಆಗ್ಬೇಕಾದ್ರೆ, ಜಗತ್ತೆಲ್ಲ ಸೃಷ್ಟಿ ಆಗ್ಬೇಕಾದ್ರ ಏನ ಅವ್ವನಿಂದ ಆಗೈತೋ ಜಗತ್ತು ನಿರ್ಮಾಣ?
ಹಾ ಹಾ. ಏನ್ ಅವ್ವನಿಂದ ಆಗೈತೋ?
ಏನ್ ಅಪ್ಪನಿಂದ ಆಗೈತೋ ಜಗತ್ತು ನಿರ್ಮಾಣ ಅನ್ನುವಂಥ ಇವತ್ತು ಎರಡು ಕಲಾ ತಂಡವನ್ನು ತರಿಸಬೇಕಾಗೈತಿ.
ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ನಾವು ಎಲ್ಲಿದ್ರ ಬಂದೇವ್ರಿ ಮಾಸ್ತರ?
ಯಾವೂರದಿಂದ ಬಂದೇವ್ರಿ?
ಯಾಕಂದ್ರೆ ನಮ್ಮ ಪರಮಾತ್ಮನ ಹೆಚ್ಚು ಮಾಡಾಕ ನಮ್ಮ ಪರಮಾತ್ಮನಿಂದ ಜಗ ಹುಟ್ಟೈತಿ.
ಹಾ ಹಾ.
ಅವನದಿಂದ ಈ ಸೃಷ್ಟಿ ಎಲ್ಲ ಸಜ್ಜಾಗೈತಿ ಅನ್ನುವಂಥದ್ದು ಹೇಳಾಕ.
ಹೌದ್ ಹೌದ್ರಿ.
ಯಾವ ನಮ್ಮ ರಾಯಬಾಗ ತಾಲೂಕು, ಬೆಳಗಾವಿ ಜಿಲ್ಲಾ.
ರಾಯಬಾಗ ತಾಲೂಕ, ಬೆಳಗಾವಿ ಜಿಲ್ಲಾ.
ಕಣದಾಳ ಗ್ರಾಮದಿಂದ ನಾವಾದ್ರೂ ಬರ್ಬೇಕಾಗೈತ್ರಿ ಮಾಸ್ತರ.
ಹೌದ್ ಹೌದ್ರಿ.
ಯಾಕಂದ್ರ ಅವಾಗ ನೀರ್ ನಿರಾಕಾರ ಆಚೆ ಕಡೆ.
ಹಾ ಹಾ.
ಅವಾಗೇನ ಭೂಮಿ ಇಲ್ಲ, ಆಕಾಶ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ.
ಹೌದ್.
ಅಷ್ಟು ದಿಕ್ಕಿಲ್ಲ, ಅಷ್ಟು ಪಾಲಕರಿಲ್ಲ, ಯಾರೂ ಇಲ್ಲದ ಟೈಮ್ದಾಗ ನೀರು ನಿರಾಕಾರ ಆಚೆ ಕಡೆ ನನ್ನ ಭಗವಂತ ಒಬ್ಬ ಇದ್ದ, ಅವನಿಂದ ಈ ಸೃಷ್ಟಿ ಆಗೈತೆ ಅನ್ನುವಂಥದ್ದು ಹೇಳಾಕ ನಾವು ಕಣದಾಳ ಗ್ರಾಮದಿಂದ ಬಂದೀವ್ರಿ ಮಾಸ್ತರ.
ಹೌದ್ ಹೌದ್ರಿ. ಹಾ ಹಾ. ಹೌದ್ ಹೌದ್ರಿ.
ಯಥಾ ಪ್ರಕಾರವಾಗಿ ಇವತ್ತಿನ ದಿವಸ ಸವಣ ವ್ಯವಸಾಯಕ್ಕೆ ಯಾರು ಬಂದಾರು?
ಹ್ಞೂ, ಯಾರು ಬಂದಾರ್ರಿ?
ಯಾವ ನಮ್ಮ ಬಸವನ ಬಾಗೇವಾಡಿ ತಾಲೂಕ.
ಬಸವನ ಬಾಗೇವಾಡಿ ತಾಲೂಕ.
ಬಿಜಾಪುರ ಜಿಲ್ಲಾ.
ಬಿಜಾಪುರ ಜಿಲ್ಲಾ.
ಮಶೀಬ್ನಾಳ ಗ್ರಾಮದಿಂದ ವಿದ್ಯಾಶ್ರೀ ಮೇಡಮ್ ಬಂದಾಳ ಮಾಸ್ತರ್.
ಹ್ಞೂ, ಎದಕ್ ಬಂದಾರೈತಿರಿ?
ಎದಕ್ಕೆ ಬಂದಾಳ ಅಂದ್ರೆ ಆಕೆನ ಮಮ್ಮ ಹೊಡೆದು ಹೋಗಾಕ ಬಂದಿಲ್ಲ.
ಹ್ಞೂ, ಮತ್ತ್ ಎದಕ್ ಬಂದಾರ್ರಿ?
ಅವ್ವನ ಹೆಚ್ಚು ಮಾಡಾಕ ಬಂದಾಳ ಮಾಸ್ತರ್.
ಹಾ ಹಾ.
ಅದಕ್ಕೆ ಅವ್ವನ ಹೆಚ್ಚು ಮಾಡಿದ್ರೆ ಹೆಂಗ್ ಮಾಡ್ಬೇಕಾಗೈತಿ ವಿದ್ಯಾಶ್ರೀ?
ಹೆಂಗ್ ಮಾಡ್ಬೇಕಾಗೈತ್ರಿ?
ಜಗತ್ತದಾಗ ನಿಮ್ಮವ್ವ ಇದ್ದದ ಕರೆ ಇತ್ತಂದ್ರ ನೀರು ನಿರಾಕಾರ ಆಚೆ ಕಡೆ ಆಕೆ ಹೆಂಗ ಇದ್ದಳ?
ಹಾ ಹಾ. ಹ್ಞೂ, ಹೆಂಗಿದ್ದಳ?
ಆಕೆ ಇದ್ದದೇನ ಕರೆ ಆಯ್ತು, ಏನ ಸುಳ್ಳು ಆಯ್ತು?
ಹೌದ್ ಹೌದ್ರಿ.
ನೀರು ನಿರಾಕಾರ ಆಚೆ ಕಡೆ ನಿನ್ನ ತಾಯಿ ಇದ್ದದ ಕರೆ ಇತ್ತಂದ್ರ ಆಕಿಗೆ ತಾಯಿ ಯಾರದಾರ, ತಂದೆ ಯಾರದಾರ, ಬಂದ್ ಯಾರದಾರ, ಬಳಗ ಯಾರದಾರು, ಗಂಡ ಯಾರದಾರ, ಮಕ್ಕಳು ಯಾರದಾರ?
ಹಾ ಹಾ. ಹೌದ್. ಹೌದ್ ಹೌದ್ರಿ.